ಈಗ ನೀವು ಸ್ವೆಟ್ಟಿಂಗ್ ಅಂತ ಹೇಳಿದ್ರಲ್ಲ, ಆಕ್ಚುಲಿ ನನ್ daughter whether it is cold or hot anything sweat ಆಗ್ತಾನೇ ಇರತ್ತೆ ಮ್ಯಾಮ್ ಅವಳಿಗೆ. ಫ್ಯಾನ್ ಕೆಳಗಡೆ ಕೂತ್ಕೊಂಡ್ರೆ ಶೀಲ್ ಫೀಲ್ ಬೆಟರ್. ಸೊ ಅದಕ್ಕೂ ಇದೇ ಟ್ರೀಟ್ಮೆಂಟ್ ಹಾಕ್ಬೋದಲ್ವಾ?
ಹಾ, ಇದು ವಾಲ್ನಟ್ ಬಳಸಬೇಡಿ.
ಹಾ,
ಪಿಟ್ಯುಟರಿ ಗ್ಲ್ಯಾಂಡ್ ಮೇಲೆ seed stimulation.
green gram, green gram. Okay.
So ತಂಪಾಗಿರುವಂತಹ ವಾತಾವರಣದಲ್ಲೂ ಸಹ ಯಾರ್ಯಾರು ಬೆವರ್ತಿರ್ತಾರಲ್ಲ ಅವರೆಲ್ರೂ ಸಹ ಮಕ್ಕಳಿಗೆ ಈ ಪಿಟ್ಯುಟರಿ ಗ್ಲ್ಯಾಂಡ್ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿ ನೋಡಿ, ಡಯಾಗ್ನೋಸ್ ಮಾಡಿ. ಹೌದು, ಡಯಾಗ್ನೋಸ್ ಮಾಡಿ ಈ ಪಾಯಿಂಟ್ ನ ಹಿಂಗೆ ಪ್ರೆಸ್ ಮಾಡಿ. ಯಾರ್ಯಾರಿಗೆ ಬೆವರಿರುತ್ತಲ್ಲ ಅವರು, ಮತ್ತೆ ಯಾರ್ಯಾರಿಗೆ ಮೆಮೊರಿ ಲಾಸ್ ಆಗಿದೆ, ಯಾರ್ಯಾರು ತುಂಬಾ ದಪ್ಪ ಇದ್ದೀರಾ, ಯಾರ್ಯಾರಿಗೆ ಪಿಟ್ಯುಟರಿ ಗ್ಲ್ಯಾಂಡ್ ಇಂಬ್ಯಾಲೆನ್ಸ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡಿ, ಆ ಆ ಏರಿಯಾನಲ್ಲಿ ಎಲ್ಲಾ ಕಡೆ ಪ್ರೆಸ್ ಮಾಡಿ. ನೋವ್ತಿದ್ಯಾ ನೀತಾ ಮೇಡಮ್? ಏನ್ ಮೇಡಮ್ ಹೇಳಿ.
ಮ್ಯಾಮ್ ಒಂಥರ ಜುಮ್ ಅಂತ ಇದೆ. I am just feeling something ಈಗ ಫುಲ್.
ಹೌದು, ಸೀಡ್ ಹಾಕಾದ್ಮೇಲೆ ಜುಮ್ ಅಂತ ಇದೆ ಅಂದ್ರೆ ಆ ಧಾನ್ಯದಲ್ಲಿ ಇರುವಂತಹ ಪ್ರಾಣಶಕ್ತಿನ ಆ ಗ್ಲ್ಯಾಂಡ್ ತಗೊಳ್ತಾ ಇದೆ.
ಹಾ,
ತಗೊಳ್ತಿರುವಾಗ ಒಂಥರ ಜುಮ್ ಅನ್ನತ್ತೆ ನಿಮ್ಗೆ.
ಹೌದು ಹೌದು. ಸೊ ಹಿಂಗೆ
ಎಡಗೈನಲ್ಲಿ ಸೀಡ್ ಹಾಕಿದೀರಾ, ಸೊ ಬಲಗೈನಲ್ಲಿ ಡಯಾಗ್ನೋಸ್ ಮಾಡ್ಕೊಳ್ಳಿ ಮೇಡಮ್. ನೀವು ಬಲಗೈನಲ್ಲಿ ಈ ಪಾಯಿಂಟ್ ನೀವು ಪ್ರೆಸ್ ಮಾಡ್ಬಿಟ್ಟು ಚೆಕ್ ಮಾಡಿ ಎಷ್ಟು ಪೇನ್ ಇದೆ ಅಂತ, ಇಂಟೆನ್ಸಿಟಿ ಚೆಕ್ ಮಾಡ್ಕೊಳ್ಳಿ ಎಷ್ಟು ಪೇನ್ ಇದೆ ಅಂತ.
ಓಕೆ,
ಪಿಟ್ಯುಟರಿ ಗ್ಲ್ಯಾಂಡ್ ಆಲ್ಮೋಸ್ಟ್ ಈಗಿನ ಕಾಲದಲ್ಲಿ ಆ ಮೂವತ್ ವಯಸ್ಸು ಅಬೌವ್ ಎಲ್ರಿಗೂ ಇಂಬ್ಯಾಲೆನ್ಸ್ ಇರ್ತದೆ. ಒಂದು ವೀಕ್ ಆಗಿರ್ತದೆ, ಇಲ್ಲ ಅಂದ್ರೆ ಹೈಪರ್ ಆಕ್ಟಿವ್ ಆಗಿರ್ತದೆ.
ಇಲ್ಲಿ ಪೇನ್ ಇದೆ ಮ್ಯಾಮ್, ಇಲ್ಲಿ it is yeah
ಆ ಪಿಟ್ಯುಟರಿ ಗ್ಲ್ಯಾಂಡ್ ಕರೆಕ್ಟ್ ಆಗಿ ನೀವು ಚೆಕ್ ಮಾಡ್ಕೊಳ್ಳಿ.
ಎಕ್ಸಾಕ್ಟ್ಲಿ. ಹಾ ಎಸ್, ಇಲ್ಲಿ.
ಹೇಳಿ ಸಹನಾ. ಸಹನಾ ಹಾ, ಓಕೆ, ಅನ್ಮ್ಯೂಟ್ ಮಾಡಿದ್ದೀನಿ.
ಸೊ ಮ್ಯಾಮ್, ಈಗ there are situations where overweight ಇಂದ ಕಾಲ್ ಸ್ವೆಲ್ಲಿಂಗ್ ಬರುತ್ತೆ ಅಂತ ಹೇಳ್ತಾರಲ್ಲ, ಸೊ ಆಗ issue is both pineal gland also, pituitary gland also.
ಹ್ಮ್, ಹೌದು ಹೌದು, pineal gland ಬಂದು ವಾಟರ್ ರಿಟೆನ್ಷನ್ಗೆ ಮೈನ್ ರೆಸ್ಪಾನ್ಸಿಬಲ್ ಅಂತ ಹೇಳಿದ್ನಲ್ಲ.
So
ಸೊ ಅವ್ರು ಬಂದು ಆದಷ್ಟು ಸಾಲ್ಟ್ ನ ಕಡಿಮೆ ಮಾಡಿ, ಓಕೆನಾ? ಅದ್ರ ಜೊತೆನಲ್ಲಿ pineal as well as pituitary ಎರಡರ ಮೇಲೂ ಸ್ಟಿಮ್ಯುಲೇಷನ್ ಮಾಡ್ತಾ ನೀವು ಎರಡನ್ನೂ ಚೆಕ್ ಮಾಡ್ಕೊಳ್ಳಿ, ಯಾವ್ದು ಜಾಸ್ತಿ ಪೇನ್ಫುಲ್ ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಒಂದ್ ಗ್ಲ್ಯಾಂಡ್ ಬಂದು ಇನ್ನೂ ಬೇರೆ ಗ್ಲ್ಯಾಂಡ್ ಗಳನ್ನೆಲ್ಲ ಇನ್ಫ್ಲೂಯೆನ್ಸ್ ಮಾಡ್ತಿರತ್ತೆ, ಬೇರೆ ಗ್ಲ್ಯಾಂಡ್ ಕಂಟ್ರೋಲ್ ಮಾಡುತ್ತೆ. ಎಸ್ಪೆಷಲಿ ಪಿಟ್ಯುಟರಿ ಗ್ಲ್ಯಾಂಡ್ಸ್ ಬಂದು ಬೇರೆ ಎಲ್ಲಾ ಗ್ಲ್ಯಾಂಡ್ಸ್ ನನ್ನು ಕಂಟ್ರೋಲ್ ಮಾಡ್ತಿರತ್ತೆ. ಹಾಗಾಗಿ ಇದು ಒಂಥರ ಮೇನ್ ಗ್ಲ್ಯಾಂಡ್ ತರ.
ಹಾ.
ಆ ಗ್ಲ್ಯಾಂಡ್ ಮೇಲೆ ಪ್ರೆಸ್ ಮಾಡಿ ನೋಡಿ, ಯಾವ್ದ್ರಲ್ಲಿ ಜಾಸ್ತಿ ಪೇನ್ ಇದೆಯೋ ಅದ್ರ ಮೇಲ್ಗಡೆ ನೀವು ಜಾಸ್ತಿ ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ. ಅಂದ್ರೆ ಜಾಸ್ತಿ ಒತ್ತಕ್ ಹೋಗ್ಬೇಡಿ, ಸ್ಲೋ ಆಗಿ, ಯಾಕಂದ್ರೆ ನೀವೆಲ್ಲ ಬಿಗಿನರ್ಸ್ ಅಲ್ವಾ, ಸೊ ಸ್ಲೋ ಆಗಿ ಸ್ಟಿಮ್ಯುಲೇಷನ್ ಕೊಡಿ.
ಈ ವೆಸ್ಟರ್ನ್ ಅಲ್ಲಿ ಅಂತೂ ಈಗ ಸ್ಟಿಮ್ಯುಲೇಷನ್ಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. Just stimulate your organ, it will start functioning properly ಅಂತ. ಸೊ ವೆಸ್ಟರ್ನ್ ಅವರು ತುಂಬಾ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ ಸ್ಟಿಮ್ಯುಲೇಷನ್ ಅಲ್ಲಿ. ನಾವು ಇದ್ರಲ್ಲಿ ಏನ್ ಮಾಡ್ತಾ ಇದೀವಿ ಅಂದ್ರೆ ಸ್ಟಿಮ್ಯುಲೇಷನ್ ಮಾಡ್ತಾ ಇದೀವಿ, ಓಕೆನಾ? ಸ್ಟಿಮ್ಯುಲೇಟ್ ಮಾಡಿ ಅದ್ರ ಮೇಲ್ಗಡೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಪ್ರಾಣ ಶಕ್ತಿ ಇರುವಂತಹ ಧಾನ್ಯನ ಅದ್ರ ಮೇಲೆ ಹಾಕ್ತಾ ಇದೀವಿ, ಓಕೆನಾ? ಸೊ ವೆಯ್ಟ್ ಮ್ಯಾನೇಜ್ಮೆಂಟ್, ದಪ್ಪ ಇರೋರು ದಪ್ಪ ಇರೋರು ಸಣ್ಣ ಆಗ್ಬೇಕು ಅಂದ್ರೆ ಹೇಳಿ ಚೇತನ.
ಮ್ಯಾಮ್, ಇದು ಬ್ರೈನ್ ಅಲ್ಲಿ ಬ್ಲಡ್ ಕ್ಲಾಟ್ ಆಗಿದ್ರೆ ಅದನ್ನ ಆ, ಮಾಡ್ಬೋದಾ?
ಹೌದು, ಡೆಫಿನೆಟ್ಲಿ ಡೆಫಿನೆಟ್ಲಿ.
ಈ- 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 ಇಲ್ಲಿ
ಬ್ರೈನ್ ರಿಲೇಟೆಡ್ ಏನೇನ್ ಇಶ್ಯೂ ಇದೆಯಲ್ಲ, ನೀವು ಈ ಸಣ್ಣ ತುದಿ ಇದೆಯಲ್ಲ, ಪ್ರೋಬ್ದು ಸಣ್ಣ ತುದಿ ಇದೆಯಲ್ಲ, ಸಣ್ಣ ತುದಿನಲ್ಲಿ ಚೆಕ್ ಮಾಡ್ಕೊಳ್ಳಿ. ಪೇಷಂಟ್ ಕೈನ ಇಟ್ಕೊಂಡು ನೀವು ಕ್ಲೀನ್ ಆಗಿ ಒಂದೊಂದೇ ಪಾಯಿಂಟ್ ನ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನೋಡಿ, ಎಲ್ಲಿ ತುಂಬಾ ಪೇನ್ ಇರುತ್ತೆ, ಅವರು ಒದ್ದಾಡ್ತಾರೆ ಜಾಸ್ತಿ ಪೇನ್ ಇದ್ರೆ, ಆ ಪೇನ್ ಇದೆ ಪೇನ್ ಇದೆ ಅಂತ. ಆ ಪಾಯಿಂಟ್ ಮೇಲೆ ಆಮೇಲೆ ನಿಧಾನಕ್ಕೆ one two minutes three minutes stimulation ಮಾಡ್ತಾ ಇರಿ. ಆ ಪಾಯಿಂಟ್ ಮೇಲೂ ನೀವು ಆ ಈ ಒಂದು ಯಾವ್ದಾದ್ರು ಧಾನ್ಯಗಳನ್ನ ಸಹ ನೀವು ಅಳವಡಿಸ್ಬೋದು, ಓಕೆನಾ? ಮತ್ತೆ
ಯಾವುದು seed best ma'am?
Two three times ಈ ತರ ಆಕ್ಯುಪ್ರೆಷರ್ ರಿಂಗ್ ಎಲ್ರು ಇಟ್ಕೊಳ್ಳಿ, ಕಂಪಲ್ಸರಿಯಾಗಿ ಮನೆಯಲ್ಲಿ ಇದನ್ನ ಇಟ್ಕೊಳ್ಳಿ. ಇದನ್ನ ಇದರಿಂದ ನೀವು ಮಸಾಜ್ ಮಾಡ್ತಾ ಇರಿ, ಓಕೆನಾ? ಸೊ ಬ್ರೈನ್
ಸೀಡ್ ಸೀಡ್ ಯಾವುದು ಬೆಸ್ಟ್?
ಗ್ರೀನ್ ಗ್ರಾಮ್ ಯೂಸ್ ಮಾಡಿ. ಸೊ ಚೆಕ್ ಮಾಡಿದ್ರ ಪೇನ್ ಇದೆಯಾ? ಯಾರಿಗಾದ್ರೂ ಪೇನ್ ಗೊತ್ತಾಯ್ತಾ ಪಿಟ್ಯುಟರಿ ಗ್ಲ್ಯಾಂಡ್ ಮೇಲೆ? ನಮ್ ಸ್ಕ್ರೀನ್ ಅಲ್ಲಿ ಹೆಂಗೆ ಅಂದ್ರೆ ಯಾರ್ಯಾರು ಹ್ಯಾಂಡ್ ರೈಸ್ ಮಾಡ್ತಾರೋ ಅವ್ರದ್ದು ಫಸ್ಟ್ ಟೂ ಲೈನ್ಸ್ ಅಲ್ಲಿ ಬರುತ್ತೆ. ಯಾರಾದ್ರೂ ಮಿಸ್ ಮಾಡ್ಕೊಂಡ್ರೆ ನನ್ನ ಕ್ಷಮಿಸಿ, ಯಾಕಂದ್ರೆ ಎಲ್ರದ್ದು ಟೂ ಲೈನ್ ಅಲ್ಲೇ ಫಸ್ಟ್ ಪೇಜ್ ಅಲ್ಲೇ ಬರುತ್ತೆ. ಅವ್ರು ಯಾರ್ಯಾರು ಹ್ಯಾಂಡ್ ರೈಸ್ ಮಾಡಿದ್ರು ನಾನು ಅನ್ಮ್ಯೂಟ್ ಮಾಡ್ತೇನೆ.
Ma'am, I have put the green gram ಇದ್ರಲ್ಲಿ ಹಾಕಿದ್ದೀನಿ on my, yeah, and on the right hand side ನೀವು ಹೇಳಿದ ತರ ಮೇಲ್ಗಡೆ ಸ್ವಲ್ಪ ಮಾಡಿದಾಗ ಒಂದ್ ಕಡೆ ಪೇನ್ ಇರ್ಲಿಲ್ಲ, ಬಟ್ the other little ಮೇಲ್ಗಡೆ ಹೋದಾಗ you can feel light pain.
ಅದ್ರಲ್ಲಿ
So ಅದನ್ನ ಮಾಡ್ತಾ ಇದ್ದೀನಿ.
ಎಲ್ಲಿ ಪೇನ್ ನಿಮ್ಗೆ ಸಿಗುತ್ತಲ್ಲ ಆ ಪಾಯಿಂಟ್ ಮೇಲೆ ನೀವು ಸ್ಟಿಮ್ಯುಲೇಷನ್ ಕೊಡಿ, ಓಕೆನಾ? ಸೊ ಜಾಸ್ತಿ ವೆಯ್ಟ್ ಇರೋರು ಫುಲ್ ಖುಷಿಯಿಂದ ಮಾಡಿ, ಓ ನನ್ ವೆಯ್ಟ್ ಕಡಿಮೆ ಆಗತ್ತೆ ಈ ಪಾಯಿಂಟ್ ಇಂದ, ಮನ್ಸಲ್ಲಿ ಒಂಥರ ಮಂತ್ರ ಜಪ ಮಾಡ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡು ಮಾಡಿ.
Positive.
ಸೊ ಅದು ನಿಮ್ಗೆ ಫಾಸ್ಟ್ ಆಗಿ ರಿಸಲ್ಟ್ ಕೊಡುತ್ತೆ, ಓಕೆನಾ? ಸೊ ಸ್ಪೆಕ್ಸ್ ಯೂಸ್ ಮಾಡ್ತಿರೋರು, ಕಿವಿಗಳಲ್ಲಿ ತೊಂದರೆ ಇರೋರು, ಮತ್ತೆ ಮೂಗಲ್ಲೂ ಸಹ, ಮೂಗಿಗೆ ನಾನು ಮತ್ತೆ ಬರ್ತೇನೆ, ಇನ್ನೊಂದು ಒಳ್ಳೆ ಪಾಯಿಂಟ್ ಹೇಳ್ಕೊಡ್ತೇನೆ. ಆ ಬ್ರೈನ್ ರಿಲೇಟೆಡ್ ಸಮಸ್ಯೆ ಇರೋರು, ವೆಯ್ಟ್ ತೊಂದರೆ ಇರೋರು, ಮತ್ತೆ ಬಿಹೇವಿಯರ್ ಅಲ್ಲಿ ಏನಾದ್ರು ಚೇಂಜಸ್ ಇರೋರ್ಗೆ, ಸೊ ಎಲ್ರೂನು ಈ ಒಂದು ಪಾಯಿಂಟ್ಸ್ ಗಳನ್ನ ಪ್ರತಿದಿನ ಸ್ಟಿಮ್ಯುಲೇಟ್ ಮಾಡ್ತಾ ಇರಿ. ಸ್ಟಿಮ್ಯುಲೇಟ್ ಮಾಡಾದ್ಮೇಲೆ ಧಾನ್ಯ ಮತ್ತೆ ಈ ಒಂದು ಟ್ರೀಟ್ಮೆಂಟ್ ನ ಮತ್ತೆ ಆ ರೂಲ್ಸ್ ಬರ್ಕೊಂಡಿದ್ದೀರಲ್ಲ, ಆ ರೂಲ್ಸ್ ಅಲ್ಲಿ ಇನ್ನೊಂದು ಪಾಯಿಂಟ್ ನ ಆಡ್ ಮಾಡ್ಕೊಳ್ಳಿ. ಅಕ್ಯುಪ್ರೆಷರ್ ಮತ್ತೆ ಧಾನ್ಯಗಳ Therapy ನ ಯಾವತ್ತೂನು ಊಟ ಮಾಡಿ ಇಮಿಡಿಯೇಟ್ ಆಗಿ ಮಾಡ್ಬಾರ್ದು. ಊಟ ತಿಂಡಿ ಮಾಡಾದ್ಮೇಲೆ ಇಮಿಡಿಯೇಟ್ ಆಗಿ ಮಾಡ್ಬಾರ್ದು. ಯಾವತ್ತು ಟೂ ಅವರ್ಸ್ ಗ್ಯಾಪ್ ಕೊಟ್ಟು ನಂತರ ಮಾಡಿ. ಬೆಳಗ್ಗೆ ಎದ್ದಿದ್ದೇ ಮಾಡಬಹುದು, ಬೆಳಗ್ಗೆ ಎದ್ದಿದ್ದೇನೆ ಮಾಡಬಹುದು. ಆ ನಾ ಯಾವಾಗ್ಲೂ ಹೇಳೋದು ನೈನ್ ಓ ಕ್ಲಾಕ್ಗೆ ನೀವು ಬ್ರೇಕ್ಫಾಸ್ಟ್ ತಿಂತಾ ಇದ್ದೀರಾ ಅಂದ್ರೆ ಆ ನೀವು ಲೆವೆನ್ ಓ ಕ್ಲಾಕ್ ಹಂಗ್ ಮಾಡಬಹುದು. ಒನ್ ಓ ಕ್ಲಾಕ್ಗೆ ಲಂಚ್ ಮಾಡ್ತಾ ಇದ್ದೀರಾ ಅಂದ್ರೆ ಸಂಜೆ ನಾಲ್ಕು ಗಂಟೆ ಐದು ಗಂಟೆ ಹಂಗೆ ಮಾಡಬಹುದು. ಸೊ ಪ್ರತಿಯೊಂದು ಪಾಯಿಂಟ್ ಮೇಲೂ two to three minutes stimulation ಕೊಡಿ, ಆಕ್ಯುಪ್ರೆಷರ್ ಮಾಡಿ. ಆಕ್ಯುಪ್ರೆಷರ್ ಅಂದ್ರೆ ಕೈನಲ್ಲಿ ಈ ತರ ಪ್ರೆಸ್ ಮಾಡ್ ಮಾಡೋದು. ಈವನ್ ಇದರಲ್ಲಿ ಜಿಮ್ಮಿನಲ್ಲಿ ಸ್ಟಿಮ್ಯುಲೇಟ್ ಮಾಡ್ತಾ ಇದ್ದೀರಾ ಅಂದ್ರೂ ಟೂ ಮಿನಿಟ್ಸ್ ವರೆಗೂ ಸ್ಟಿಮ್ಯುಲೇಷನ್ ಮಾಡಿ. ಅದಾದ್ಮೇಲೆ ಸೀಡ್ ಅಪ್ಲೈ ಮಾಡಿ. ಸೀಡ್ ಬಂದು ಮಿನಿಮಮ್ ಟೂ ಅವರ್ಸ್ ಇಂದ ಮ್ಯಾಕ್ಸಿಮಮ್ ನಿಮ್ಗೆ ಸಿಕ್ಸ್ ಏಟ್ ಅವರ್ಸ್ ವರೆಗೂ ಬಿಡಬಹುದು. ಎಷ್ಟೊತ್ತು ನಿಮ್ಗೆ ಕಂಫರ್ಟೇಬಲ್ ಆಗುತ್ತೋ ಅಷ್ಟೊತ್ತು ಮಾತ್ರ ಬಿಡಿ. ಹೆಣ್ಮಕ್ಳಿಗೆ ಜಾಸ್ತಿ ಹೊತ್ತು ಇಟ್ಕೊಳ್ಳಿಕ್ ಆಗೋದಿಲ್ಲ, ಯಾಕಂದ್ರೆ ಪಾತ್ರೆ ಎಲ್ಲ ತೊಳಿಬೇಕಾಗತ್ತೆ. ಸೊ ಎಷ್ಟೊತ್ತಾಗುತ್ತೆ, two hours, three hours, four hours ಅಷ್ಟೊತ್ತು ನೀವು ಇಟ್ಕೊಳ್ಬಹುದು. ಓಕೆನಾ? ಪ್ರತಿದಿನ ಮಾಡ್ತಾ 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 ನಿಮ್ಗೆ ರಿಸಲ್ಟ್ ಬರುತ್ತೆ. ಎಷ್ಟೋ ಕಾರಣಗಳಿಂದಾಗಿ ಎಷ್ಟೋ ತರಹದ ಕಾಯಿಲೆಗಳು ಬಂದಿರುತ್ತೆ. ಇಮಿಡಿಯೇಟ್ ಆಗಿ ಇದೆಲ್ಲ ಸಾಲ್ವ್ ಆಗ್ಬೇಕು ಅಂದ್ರೆ ಆಗೋದಿಲ್ಲ. ದೇಹಕ್ಕೆ ಸಮಯ ಕೊಡ್ಬೇಕು. ಅದ್ರ ಜೊತೆನಲ್ಲಿ ಊಟದ ಒಂದು ಪದ್ಧತಿಗಳನ್ನ ಸಹ ನೀವು ಬದಲಾಯಿಸ್ಕೊಳ್ಬೇಕು. ಸೊ ಅದೆಲ್ಲ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ ಬರ್ತದೆ.